ಓಂ ಗುರುಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಓಂ ಬ್ರಹ್ಮ ಬ್ರಹ್ಮಸ್ಪತಯೇ ನಮಃ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ಇದೇ ತಿಂಗಳು 19ನೇ ಅಕ್ಟೋಬರ್ 19ಕ್ಕೆ ಮಿಥುನ ರಾಶಿಯಿಂದ ಗುರು ಕಟಕ ರಾಶಿ ಪ್ರವೇಶ, ಉಚ್ಚ ಸ್ಥಾನಕ್ಕೆ ಹೋಗ್ತಾ ಇದ್ದಾನೆ. ಕಟಕ ರಾಶಿಯ ಹಾಗೆ ಲಗ್ನದ ಈ ಗುರು ಗೋಚಾರ ಫಲ ಹೇಗಿರುತ್ತೆ? 19ರಿಂದ ನವೆಂಬರ್ 11ರವರೆಗೂ ಸೀದಾ ಅಂದರೆ ವಕ್ರಗತಿಯನ್ನು ಬಿಡ 11ರ ಮೇಲೆ ವಕ್ರನಾಗ್ತಾನೆ. ಆಗ ಏನು ಫಲಗಳು ಬರ್ತದೆ? ಮಾರ್ಚ್ 5ರವರೆಗೂ ಕೂಡ ವಕ್ರನಾಗಿರ್ತಕ್ಕಂಥದ್ದು, ತದನಂತರ ಮಿಥುನ ರಾಶಿಗೆ ಪ್ರವೇಶವನ್ನು ಮಾಡ್ತಾನೆ. ಹಿಮ್ಮುಖವಾಗಿ ಚಾಲನೆಯನ್ನು ಕೊಡ್ತಕ್ಕಂಥದ್ದು ಇರುತ್ತೆ. ಆದರೆ ನೋಡಿ, ಈ 23 ದಿನ ಅಂದರೆ 19ರಿಂದ 11ರವರೆಗೂ, ನವೆಂಬರ್ 11ರವರೆಗೂ ಸುವರ್ಣ ಅವಕಾಶ, ಗೋಲ್ಡನ್ ಆಪರ್ಚುನಿಟಿ. ಅದೇ ಲಗ್ನದಲ್ಲಿದ್ದಾಗ ರಾಜಯೋಗದ ಕಾಲ ಅಂತ ಕರೆದ್ವಿ. ಉಚ್ಚ ಗುರು ಲಗ್ನದಲ್ಲಿ ಭಾಳ ಬಲಯುತವಾಗಿ ಮೆಲಗಿ ಕಟಕ ರಾಶಿಯ ವಿಚಾರಕ್ಕೆ ಬಂದಾಗ 6 ಮತ್ತು 9ರ ಅಧಿಪತ್ಯದಲ್ಲಿರ್ತಕ್ಕಂಥದ್ದು ಕಟಕ ರಾಶಿಯವರಿಗೆ ಲಗ್ನಕ್ಕೆ ಬರ್ತಾನೆ. ನೋಡಿ, ಭಾಳ ವಿಶೇಷತೆ ಹೇಳಬೇಕು ಅಂದರೆ ಗುರುದಶ ಗುರುಭುಕ್ತಿ ನಿಮಗೆ ನಡೀತಾ ಇದ್ದರೆ ಇದು 100% ಗೋಲ್ಡನ್ ಆಪರ್ಚುನಿಟಿ ಕಾಲ. ಗ್ರಹ ಲಗ್ನದಲ್ಲಿದ್ದಾಗ ಅಂದರೆ ಯಾವುದೇ ಗ್ರಹ ಲಗ್ನದಲ್ಲಿದ್ದಾಗ ಪವರ್ ಜಾಸ್ತಿ ಇರುತ್ತೆ. ಕೇಂದ್ರ ಸ್ಥಾನ ಒಂದು ರೀತಿಯಾಗಿ ಗಜಕೇಸರಿ ಯೋಗದ ಕಾಲ ಅತ್ಯಂತ. ನೋಡಿ, ಮೂಲ ತ್ರಿಕೋಣ ಧರ್ಮ ತ್ರಿಕೋಣವಾಗಿ ನೋಡಿದ್ರೂ ಸಹಿತವಾಗಿ ಒಂದರ ಸ್ಥಾನ ಭಾಳ ಪವರ್ಫುಲ್ ಸ್ಥಾನ. ಕೇಂದ್ರ ಸ್ಥಾನವಾಗಿ ನೋಡಿದ್ರಾಗ ಒಂದು ನಾನು, ನಿನ್ನ ಗೆಲುವು ಇವೆಲ್ಲವನ್ನು ತೋರಿಸ್ತದೆ. ಕಟಕ ರಾಶಿಯಲ್ಲೇ ಉಚ್ಚನಾಗಿದ್ದಾಗ 6 ಮತ್ತು 9ರ ಅಧಿಪತಿ, ನೋಡಿಪ್ಪ ನೀನು ಮಾಡ್ತಕ್ಕಂಥ ಕರ್ಮ, 6 ಸ್ಥಾನ ಕರ್ಮಸ್ಥಾನ, ಭಾಗ್ಯವನ್ನು ಕೊಡುತ್ತೆ ಗುರು. 6 ಮತ್ತು 9ರ ಅಧಿಪತಿ ಎಷ್ಟು ಚೆನ್ನಾಗಿ ಲೊಕೇಟ್ ಮಾಡಿದ್ದಾರೆ ನಮ್ಮ ಋಷಿಮುನಿಗಳು ನೋಡಿ. ನಿನ್ನ ಕರ್ಮ ಧರ್ಮವಾಗಿದ್ದಾಗ ನೋಡಿ, 9ರ ಅಧಿಪತಿ ಸಹಿತವಾಗಿ ಗುರು, ನಿನ್ನ ಕರ್ಮ ಧರ್ಮವಾಗಿದ್ದಾಗ ಖಂಡಿತವಾಗಿ ನಾನು ಮೇಲೆ ಹಿಡಿದೆತ್ತೀನಿ. 9ರ ಸ್ಥಾನ ಭಾಗ್ಯಾಧಿಪತಿಯಾಗಿರ್ತಕ್ಕಂಥ ಭಾಗ್ಯವನ್ನು ಕೊಡ್ತೀನಿ, ಉದ್ಧಾರವನ್ನು ಮಾಡ್ತೇನೆ. ಕಟಕ ರಾಶಿ ನೋಡಿ, ಸರ್ವೇ ಸಾಮಾನ್ಯಕ್ಕೆ ಫ್ಲಕ್ಚುಯೇಟಿಂಗ್ ಭಾಳ ವಿಭಿನ್ನವಾಗಿರ್ತಕ್ಕಂಥ ಪಾತ್ರವನ್ನು ಕೊಡುತ್ತೆ ಕಟಕ ರಾಶಿ. ಸರ್ವೇ ಸಾಮಾನ್ಯವಾಗಿ ಶುಭ ಸ್ಥಾನ ಎಲ್ಲ ಅಂದ್ಕೊಂಡ್ರು ಸಹಿತ, ಆದರೆ ಕಟಕ ರಾಶಿ ವಿಭಿನ್ನ ಪಾತ್ರ. ಯಾಕೆಂದರೆ ನೋಡಿ, ಪುಷ್ಯ ನಕ್ಷತ್ರ, ಆಶ್ಲೇಷ ನಕ್ಷತ್ರ, it's a very very powerful ನಕ್ಷತ್ರಗಳು ಕೂಡ, ಪವರ್ಫುಲ್ ಪವರ್ಫುಲ್ ನಕ್ಷತ್ರಗಳು.
ಈ ಒಂದು ಕಾರಣಾಂತರಗಳಿಂದ ನಾವು ನೋಡೋದಾದರೆ ಕಟಕ ರಾಶಿಯವರಿಗೆ ಲಗ್ನಕ್ಕೆ ಗುರು ಬರ್ತಾ ಇದ್ದಾನೆ. ಈ ಲಗ್ನಕ್ಕೆ ಗುರು ಬರೋದ್ರಿಂದ ನಿಮಗೆ ಕಷ್ಟ ಕಾಲಗಳು ದೂರ ಆಗ್ತದೆ. ಏನೇ ಅರ್ಥ ಆತ್ ನೋಡೋದಾದರೆ, ನಿನಗೆ ಸಾಲದಲ್ಲಿ ಸಮಸ್ಯೆ ಇತ್ತ, ಸಾಲ ತೀರಿಸ್ತಕ್ಕಂಥ ಅವಕಾಶವನ್ನು ನಾನು ಕೊಡ್ತೇನೆ. 9ರ ಅಧಿಪತಿ ಇದ್ದಕ್ಕಿದ್ದಾಗೆ ಭಾಗ್ಯವನ್ನು ಕೊಡ್ತೀನಿ. ನಿನಗೆ ಕರ್ಮ ಕೆಲಸ ಹುಡುಕ್ತಾ ಇದೆಯಾ, ನಾನು ಕೊಡ್ತೇನೆ. ಪ್ರಯತ್ನ ಮಾಡು, ಜಸ್ಟ್ ಪ್ರಯತ್ನ. ಮ್ಯಾಕ್ಸಿಮಮ್ ಇದು ಬಹಳ ಅವಶ್ಯಕವಾಗಿರ್ತಕ್ಕಂಥ ಮಾಹಿತಿ. ಗುರುವಿನ ಅನುಗ್ರಹ 100ಕ್ಕೆ 100 ಭಾಗ ನಿಮ್ಮ ಮೇಲೆ ಬಂದಿದೆ. ಇದರಲ್ಲಿ ಏನೇನು ಸಿಗುತ್ತೆ ವಿಶೇಷವಾಗಿ, ಅಲ್ಲಿ ಕೂತಿರ್ತಕ್ಕಂಥ ಗುರು ವೃಶ್ಚಿಕ ರಾಶಿಯನ್ನು ವೀಕ್ಷಣೆ ಮಾಡುತ್ತೆ. ಪಂಚಮ ದೃಷ್ಟಿ ಅಂತ ಕರೆದು ಐದರ ಒಂದು ಪ್ರಯತ್ನ ಅಂದರೆ ಅರ್ಥಾತ್ ಇಲ್ಲಿ ಏನಾಗುತ್ತೆ, ಗುರು ವೃಶ್ಚಿಕ ರಾಶಿಗೆ ಬಿದ್ದಾಗ ನೋಡಿ ಪಂಚಮ ಕಂಪ್ಲೀಟಾಗಿ ಎಕ್ಸ್ಪ್ಲೈನ್ ಮಾಡ್ತಾನೆ. ಹಾಗೆ ಸಪ್ತಮ ದೃಷ್ಟಿ, ಸಪ್ತಮ ದೃಷ್ಟಿ ಅಂದರೆ ಮಕರ ರಾಶಿ. ನವಮ ದೃಷ್ಟಿ, ನವಮ ದೃಷ್ಟಿ ಅಂದರೆ ಮೀನರಾಶಿ. ಸ್ವತಃ ತನ್ನ ಭಾಗ್ಯವನ್ನು ಕೊಡುತ್ತೆ, ತನ್ನ ಭಾಗ್ಯ ಸ್ಥಾನವನ್ನು ನೋಡುತ್ತೆ. ಈ ಮೂರು ಫಲಗಳು ವಿಶೇಷವಾಗಿ ಕಟಕ ರಾಶಿಯವರಿಗೆ ಲಭ್ಯವಾಗ್ತದೆ. ಯಾವ್ಯಾವು ಆ ಮೂರು ವಿಶೇಷವಾಗಿರ್ತಕ್ಕಂಥ ಆಪರ್ಚುನಿಟಿಗಳು? ಮಕ್ಕಳಾಗೋದ್ರಲ್ಲಿ ವಿಳಂಬತೆ ಇತ್ತು, ಅಬಾರ್ಷನ್ಸ್ ಆಗ್ತಾಯಿತ್ತು, ಹಾಸ್ಪಿಟಲ್ಗೆ ತೋರಿಸಿದ್ರು, ಅದು ನಾವು IVFಗೆ ಹೋಗ್ತಿದ್ವಿ ಗುರುಗಳೇ, ಯಾಕೋ ಅಬಾರ್ಷನ್ಸ್ ಜಾಸ್ತಿ ಆಗ್ತಾಯಿತ್ತು. ಇಲ್ಲಿ ನಿಮಗೆ ಪಂಚಮ ಸ್ಥಾನ ನೋಡಿ, ಅಷ್ಟಮ ಸ್ಥಾನದ ಒಂದು ಪರಿಕರಗಳಂತ ನೋಡ್ತೀವಿ. ಅಷ್ಟಮ ಸ್ಥಾನ ಅಂದರೆ ಅರ್ಥಾತ್ ಏನು? ವೃಶ್ಚಿಕ ರಾಶಿ, ಕಾಲಪುರುಷ ಕುಂಡಲಿ, ಅಷ್ಟಮ ಸ್ಥಾನದ ಅಧಿಪತ್ಯ. ಇಲ್ಲಿ ಗುರುವಿನ ವೀಕ್ಷಣೆವಿದ್ದಾಗ ಮ್ಯಾಕ್ಸಿಮಮ್ ನಿಮಗೆ ಸಂತಾನ ಭಾಗ್ಯ ಲಭ್ಯತೆ ಖಚಿತ, ಅಷ್ಟೇ ಖಚಿತ ಕೂಡ. ಈ ಒಂದು ಸುವರ್ಣ ಅವಕಾಶಗಳು ಗುರು ಈ ಒಂದು ಸಮಸ್ಯೆ ನಿಟ್ಟಿನಲ್ಲಿ ದೂರ ಮಾಡ್ತದೆ. ಪಂಚಮ ಸ್ಥಾನ ಟ್ರೇಡಿಂಗಲ್ಲಿ ಸಮಸ್ಯೆ ಇತ್ತು, ಒಂದು ಸ್ವಲ್ಪ ಮಟ್ಟಿಗೆ ಬೂಮ್ ಆಗ್ತದೆ. ಪ್ರೀತಿಯ ವಿಚಾರದಲ್ಲಿ ವಿಳಂಬತೆ ಇತ್ತು, ಇದು ಬೂಮ್ ಆಗ್ತದೆ. ಕ್ಲಿಷ್ಟವಾದಂಥ ಪರಿಸ್ಥಿತಿ ಇತ್ತು, ಇದರಲ್ಲಿ ಸ್ವಲ್ಪ ಮಟ್ಟಿಗೆ ಯಶಸ್ಸನ್ನು ಕೊಡುತ್ತೆ. ಮೆಲಗಿ ಕಟಕ ರಾಶಿಗೆ ಯೋಗಾಧಿಪತಿಯಾಗಿರ್ತಕ್ಕಂಥದ್ದು ಕುಜ. ಆ ಯೋಗ ಸ್ಥಾನವನ್ನೇ ವೀಕ್ಷಣೆಯನ್ನು ಮಾಡೋದ್ರಿಂದ ನಿಮ್ಮ ಡಿಸೈರ್, ಪಂಚಮ ಸ್ಥಾನದ ವೀಕ್ಷಣೆ ನಿಮ್ಮ ಡಿಸೈರ್ ಫುಲ್ಫಿಲ್ ಆಗ್ತದೆ.
ಇದು ಡಿಸೈರ್ ಫುಲ್ಫಿಲ್ ಆಗ್ತಕ್ಕಂಥ ಸಮಯ. ಭಾಳ ಮುಖ್ಯವಾಗಿ ಸಪ್ತಮವನ್ನು ವೀಕ್ಷಣೆಯನ್ನು ಮಾಡಿದಾಗ ನೋಡಿ, ಪಂಚಮ ಸಪ್ತಮ ಹಾಗೆ ನವಮ ಸ್ಥಾನ ಭಾಳ ವಿಶೇಷವಾಗಿ ಫಲ ಲಭ್ಯತೆ. ನಿಮ್ಮ ಮದುವೆ ವಿಚಾರ, ನೀವು ಇಷ್ಟಪಟ್ಟಿರ್ತಕ್ಕಂಥ ಹುಡುಗಿಯ ಜೊತೆ, ಇಷ್ಟಪಟ್ಟಿರ್ತಕ್ಕಂಥ ಹುಡುಗನ ಜೊತೆ, ಹಾಗೆ ನೀವು ಆಸೆ ಪಟ್ಟಿರ್ತಕ್ಕಂಥ ಒಂದು ಕಾರ್ಯ, ಇದು ಸಪ್ತಮ ಸ್ಥಾನವನ್ನು ವೀಕ್ಷಣೆಯನ್ನು ಮಾಡಿದಾಗ ಇಲ್ಲಿ ಫಲ ಕೊಡ್ತದೆ. ಇದು ಅವಕಾಶ. ಜಸ್ಟ್ ಲಗ್ನ ಅಂದ್ರೇನು? ಪ್ರಯತ್ನ ಮಾಡು, ಈ ಪ್ರಯತ್ನದಿಂದ ಲಾಭವನ್ನು ಕೊಡ್ತೀನಿ ಮದುವೆ ವಿಚಾರದಲ್ಲಿ, ವ್ಯಾಪಾರದ ವಿಚಾರದಲ್ಲಿ, ನಿನ್ನ ಆಸೆ ಆಕಾಂಕ್ಷೆಗಳ ವಿಚಾರದಲ್ಲಿ. ಮೂರನೇದಾಗಿ ಕೊಡ್ತಕ್ಕಂಥದ್ದು 9ರ ಸ್ಥಾನದ ವೀಕ್ಷಣೆ, ಭಾಗ್ಯವನ್ನು ಕೊಡ್ತೀನಿ ಇವೆಲ್ಲದರಿಂದ ನಾನು ತಯಾರಾಗಿರುವಂಥ ಅರ್ಥ. 9ರ ಸ್ಥಾನ ವಿದೇಶ ಸ್ಥಾನ ಅಂತ ಕೂಡ ನೋಡಿದ್ವಿ. ದೂರ ಪ್ರಯಾಣ, ಭಾಗ್ಯಸ್ಥಾನ, ಇದ್ದಕ್ಕಿದ್ದಾಗೆ ಭಾಗ್ಯೋದಯ. ಸಮಸ್ಯೆ ಇತ್ತು ನಿಮಗೆ, ಆ ಮೂಲಕ ನೋಡಿ ಅಲ್ಲಿ ಶನಿ ಪರಮಾತ್ಮ ಇದ್ದಾನೆ, ಅಲ್ಲಿ ವೀಕ್ಷಣೆ ಮಾಡಿದಾಗ ಕಷ್ಟಗಳಿಂದ ಮುಕ್ತಿಯನ್ನು ಕೊಡಿಸ್ತಕ್ಕಂಥದ್ದು ಗುರು. ಅಫ್ಕೋರ್ಸ್ ಇದು ಬಹಳ ವಿಶೇಷವಾಗಿ ಈ ದಿನಗಳ ಮಾನವನ್ನು ನಿಮಗೆ ಗೋಲ್ಡನ್ ಆಪರ್ಚುನಿಟಿಯನ್ನು ಕೊಡ್ತಾ ಇದ್ದಾನೆ. ಈ ಸುವರ್ಣ ಅವಕಾಶಗಳನ್ನು ಖಂಡಿತವಾಗಿ ಉಪಯೋಗಿಸ್ಕೊಳ್ಳಿ. ಮಕ್ಕಳು ಹಾಗೆ ನಿಮ್ಮ ಮದುವೆ ವಿಚಾರದಲ್ಲಿ ಯಶಸ್ಸನ್ನು ಸಿಗ್ತದೆ. ಹಾಗೆ ನಿಮ್ಮ ಸಂಗಾತಿಯೊಟ್ಟಿಗಿನ ಬಾಂಧವ್ಯತೆಯಲ್ಲಿ ಚೆನ್ನಾಗಾಗ್ತಕ್ಕಂಥದ್ದು ಇರ್ತದೆ. ಮದುವೆ ವಿಚಾರದಲ್ಲಿ ವಿಳಂಬತೆ ಇತ್ತು, ಏನಾದರೂ ಒಂದು ಸಮಸ್ಯೆ ಕಾಡ್ತಾ ಇತ್ತು ಗುರುಗಳೇ ಅಂತಕ್ಕಂಥವ್ರಿಗೆ ಸಂಧಾನದ ಮೂಲಕ ಕೂಡ ಬಗೆಹರಿಯುತ್ತೆ. 9ರ ಸ್ಥಾನ ಸಂಧಾನದ ಸ್ಥಾನ ಅಂತ ಕೂಡ ಇದು ನಿಮಗೆ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯತೆ ಆಗುತ್ತೆ. ಆಧ್ಯಾತ್ಮಿಕ ಧಾರ್ಮಿಕ 1, 5, 9 ಪೂರ್ತಿ ವೀಕ್ಷಣೆಯನ್ನು ಮಾಡಿದಾಗ ಧಾರ್ಮಿಕ ಸ್ಥಾನಗಳು ಹಾಗೆ ಲಕ್ಷ್ಮೀ ಸ್ಥಾನಗಳು ಕೂಡ ಆಕ್ಟಿವೇಟ್ ಆಗುತ್ತೆ. ಲಕ್ಷ್ಮೀ ಸ್ಥಾನ ಹಣಕಾಸು ಇದ್ದಕ್ಕಿದ್ದಾಗೆ ಬರುತ್ತೆ. ಸಮಸ್ಯೆ ಇತ್ತು, ಖಂಡಿತ ಈ ಕಾಲವನ್ನು ಸದುಪಯೋಗ ಮಾಡ್ಕೊಳ್ತಕ್ಕಂಥದ್ದು ನಿಮಗೆ ಅಷ್ಟೇ ಸತ್ಯ. ಮತ್ತೆ ನೀವು ಈ ಒಂದು ಸ್ಥಾನ ಬರಬೇಕು ಅಂದರೆ ಮುಂದಿನ ವರ್ಷ ಕಾಯಬೇಕಾಗುತ್ತೆ, ಜೂನ್ ಮೇಲೆ ಕಾಯಬೇಕಾಗ್ತದೆ. ಈ ಅವಕಾಶಗಳನ್ನು ಸದುಪಯೋಗ, ಲಿಟ್ಲ್ ಬಿಟ್ ಆಫ್ ಗುಡ್ನೆಸ್, ಅದಕ್ಕೋಸ್ಕರ ಗೋಲ್ಡನ್ ಆಪರ್ಚುನಿಟಿ ಅಂತ ಕೂಡ ಕರೆದ್ವಿ. ಗುರು ನಿಮಗೆ ಈ ಒಂದು ಸ್ಥಾನದಲ್ಲಿ ಭದ್ರತೆಯನ್ನು ಮಾಡ್ತದೆ. ಈಗ ಇದೇ ತಿಂಗಳು ಬರ್ತಕ್ಕಂಥ ಗುರುವಿನ ಅನುಗ್ರಹ ನಿಮಗೆ ಲಭ್ಯವಾಗ್ತದೆ. ಗಜಕೇಸರಿ ಯೋಗ, ಮನಸ್ಥಿತಿ ಸದೃಢ ಆಗ್ತದೆ. ನಾನು ಮಾಡೇ ಮಾಡ್ತೀನಿ ಅಂತಕ್ಕಂಥದ್ದು ಬರ್ತದೆ. ಆರೋಗ್ಯದಲ್ಲಿ ಸಮಸ್ಯೆ ಇತ್ತು, ಅಫ್ಕೋರ್ಸ್ ಆರೋಗ್ಯ ಸಮಸ್ಯೆ ಕ್ಲಿಯರ್ ಆಗ್ತದೆ. ದಾಂಪತ್ಯದಲ್ಲಿ ವಿರಸತೆ ಇತ್ತು, ಕ್ಲಿಯರ್ ಆಗ್ತಕ್ಕಂಥದ್ದು ಇರುತ್ತೆ. ಡಿಫಾಲ್ಟ್ ನೋಡೋದಾದರೆ ಅಹಂ ಕಡಿಮೆ ಮಾಡಬೇಕಿಲ್ಲಿ. ನಾನು ಹೇಳಿದ್ದೇ ನಡಿಬೇಕು ಅಂದರೆ ಸ್ವಲ್ಪ ಕಷ್ಟ ಆಗುತ್ತೆ. ಇದು ಏನು ಮಾಡುತ್ತೆ, ಡಿಫಾಲ್ಟ್ ದಾಂಪತ್ಯದಲ್ಲಿ ವಿರಸತೆಯನ್ನು ತರ್ತದೆ. ಈಗೋಸ್ಟಿಕ್ ನೇಚರ್ ನಿಮಗೆ ಅವಕಾಶಗಳನ್ನು ದೂರ ಮಾಡ್ತದೆ. ಡಿಫಾಲ್ಟ್ಸ್ ಹೇಳ್ತಾ ಇದ್ದೀನಿ.
ಈ ಡಿಫಾಲ್ಟನ್ನು ಓವರ್ಮೇಕ್ ಮಾಡಂದರೆ ಓವರ್ಕಮ್ ಮಾಡಿ ಆಚೆ ಬಂದಿದ್ದೀನಿ ಅಂದರೆ ನಿಜವಾಗ್ಲೂ ನಿಮಗೆ ಇದು ಅತಿ ಅವಶ್ಯಕವಾಗಿರ್ತಕ್ಕಂಥ ಒಂದು ಸಮಯ. ಗುರು ದಶಾ ಭುಕ್ತಿಗಳ ಕಾಲ ನಡೀತಾ ಇದೆ. ಕಟಕ ರಾಶಿ ಕಟಕ ಲಗ್ನದಲ್ಲೇ ಇದ್ದೇನೆ ಗುರುಗಳೇ, ಅದ್ಭುತವಾಗಿರ್ತಕ್ಕಂಥ ಸಮಯ ನಿಮಗೆ. ಈ ಒಂದು ಸುವರ್ಣ ಅವಕಾಶ, ಗುರುವಿನ ಅನುಗ್ರಹ ಲಭ್ಯತೆ ಆಗುತ್ತೆ, ಒಳ್ಳೆಯದಾಗುತ್ತೆ. ಪರಮಾತ್ಮ ನಿಮಗೆ ಇನ್ನಷ್ಟು ಒಳ್ಳೆಯದನ್ನು ಕೊಡಲಿ ಅಂತ ನಮ್ಮ ಕಡೆಯಿಂದ ಬೇಡ್ಕೊಳ್ತಾ ಸರ್ವೇ ಜನ ಸುಖಿನೋ ಭವಂತು.